ನಮಸ್ತೆ, welcome back to my YouTube channel. ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ನೋಡ್ತಿದ್ರಲ್ಲ, ಫ್ರೆಶ್ ಆಗಿರ್ತಕ್ಕಂಥ ಮಾವಿನಕಾಯಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಐದು ಮಾವಿನಕಾಯಿನ ಇಲ್ಲಿ ನಾನು ತೊಗೊಂಡಿದ್ದೀನಿ. ಆದಷ್ಟು ಎಳೆದಾಗಿರ್ತಕ್ಕಂಥದ್ದು, ಇನ್ನು ಕಲ್ಲ ಅಂದರೆ ಹಣ್ಣಾಗ್ಲಿಕ್ಕೆ ಕಲರ್ ಬರುತ್ತಲ್ಲ, ಆ ಥರ ಕಲರ್ ಬಂದಿಲ್ಲದೆ ಇರೋ ಥರದ ಮಾವಿನಕಾಯಿನ ಉಪಯೋಗಿಸಿದ್ರೆ ಉಪ್ಪಿನಕಾಯಿ ತುಂಬ ದಿನಗಳ ಕಾಲ ಇಟ್ಕೋಬೋದು, ಕೆಡಲ್ಲ. ಹಾಗೆಯೇ ಮರದಿಂದ ಕೀಳುವಾಗ ಬೀಳಿಸ್ಲಿಕ್ಕೆ ಹೋಗಬೇಡಿ, ಆದಷ್ಟು ಕೈಯಲ್ಲೇ ಕಿತ್ಕೊಳ್ಳೋ ಥರ ಇರಬೇಕು. ಕೆಳಗಡೆ ಬಿದ್ದಾಗ ಡ್ಯಾಮೇಜ್ ಆದರೆ ಏನಾಗುತ್ತೆ, ಉಪ್ಪಿನಕಾಯಿ ಹಾಳಾಗುತ್ತೆ. ನಾನು ನೋಡ್ತಿದ್ದೀರಲ್ಲ, ಈ ಸೈಜಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕು, ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೀವು ಕಟ್ ಮಾಡ್ಕೊಳ್ಬೋದು. ನಾನು ಬೌಲ್ ಅಳತೆನಲ್ಲಿ ತೋರಿಸ್ತಿದ್ದೀನಿ ಮೆಷರ್ಮೆಂಟ್ನ. ಈ ಬೌಲಲ್ಲಿ ನಾನು ಮೂರು ಬೌಲ್ ಆಗೋಷ್ಟು, ಮೂರು ಅಂದರೆ ಎರಡು ಬೌಲು ಫುಲ್ ಫುಲ್ ಆಗಿದೆ, ಇನ್ನೊಂದು ಬೌಲು ಒಂದು ಸ್ವಲ್ಪ ಓಕೆ, ಒಂದು ಮುಕ್ಕಾಲಷ್ಟು ಅಷ್ಟು ಆಗಿದೆ. ಆಲ್ಮೋಸ್ಟ್ ಎರಡು ಮುಕ್ಕಾಲು ಬೌಲಷ್ಟು ಹೋಳುಗಳು ಸಿಕ್ಕಿದೆ ನನಗೆ ಐದು ಮಾವಿನಕಾಯಲ್ಲಿ. ನೋಡ್ತಿದ್ದೀರಲ್ಲ, ನೀವು ಇದು ಸಣ್ಣ ದಪ್ಪ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದಷ್ಟು ಈ ಸೈಜಲ್ಲಿದ್ದರೆ ನಿಮಗೆ ಉಪ್ಪಿನಕಾಯಿ ಚೆನ್ನಾಗಾಗುತ್ತೆ. ತುಂಬ ಸಣ್ಣ ಆದ್ರೂ ಅದು ಮೆತ್ತಗಾಗ್ಬಿಡುತ್ತೆ, ತುಂಬ ದಪ್ಪ ಆದ್ರೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಆದಷ್ಟು ಫ್ರೆಶ್ ಆಗಿರ್ತಕ್ಕಂಥ ತೊಗೊಳ್ಳಿ. ಡ್ಯಾಮೇಜ್ ಇರೋ ಮಾವಿನಕಾಯಿ ಆದರೆ ಉಪ್ಪಿನಕಾಯಿ ಹಾಳಾಗೋಗುತ್ತೆ. ಹಾಗಾಗಿ ಬನ್ನಿ, ಇದಕ್ಕೆ ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿನ ಇಟ್ಕೊಂಡು ಅದು ಕಾದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಮೆಂತ್ಯನ ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕಾಗತ್ತೆ. ನಾನಲ್ಲಿ ತೋರಿಸಿದ್ನಲ್ಲ ಬೌಲು, ಆ ಅಷ್ಟು ಮಾವಿನಕಾಯಿಗೆ ಬೇಕಾಗಷ್ಟು ನಾನು ಇಲ್ಲಿ ಮಸಾಲೆ ಪುಡಿನ ರೆಡಿ ಮಾಡ್ಕೊಳ್ತಿದ್ದೀನಿ. ಮೆಂತ್ಯನ ಹುರಿದು ಪಕ್ಕಕ್ಕೆ ಎತ್ತಿಟ್ಕೊಂಡು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಅದೇ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಜೀರಿಗೆನ ಇಲ್ಲಿ ನಾನು ಹಾಕ್ಕೊಳ್ತಿದ್ದೀನಿ. ನೋಡ್ತಿರ್ಬೋದು, ಜೀರಿಗೆನೂ ಕೂಡ ಆದಷ್ಟು ಕಡಿಮೆ ಉರಿನಲ್ಲಿ ಒಂದೊಳ್ಳೆ ಪರಿಮಳ ಬರೋವರೆಗೆ ಹುರ್ಕೊಳ್ಬೇಕಾಗತ್ತೆ. ಎಲ್ಲವನ್ನು ಮಿಕ್ಸ್ ಮಾಡಿ ಹುರಿಲಿಕ್ಕೆ ಹೋಗಬೇಡಿ, ಏಕೆಂದರೆ ಕೆಲವೊಂದು ಸೀದಿರುತ್ತೆ, ಕೆಲವೊಂದು ಹುರಿದಿರಲ್ಲ. ಹಾಗಾಗಿ ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ಳಿ, ಅವಾಗ ಎಲ್ಲವೂ ನೀಟಾಗಿ ಹುರ್ಕೊಳ್ಬೋದು ನಾವು. ಜೀರಿಗೆನೂ ಕೂಡ ಹುರಿದಾಗಿದೆ. ಇದನ್ನು ಕೂಡ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಇದಕ್ಕೀಗ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಈಗೇನು ಸ್ಪೂನ್ ತೋರಿಸ್ದೆ ಅದೇ ಸ್ಪೂನಲ್ಲಿ ನಾನು ಒಂದು ಏಳರಿಂದ ಎಂಟು ಸ್ಪೂನ್ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಲೋಟದ ನನ್ನ ಲೋಟಕ್ಕೆ ಸ್ಪೂನಲ್ಲೇ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ ಲೋಟ, ಈ ಲೋಟದಲ್ಲಿ ಅಳತೆ ಹೇಳೋದಾದರೆ ಒಂದು ಲೋಟ ಸಾಸಿವೆ ಆದರೆ ಕಾಲು ಲೋಟ ಅಷ್ಟು ಜೀರಿಗೆ, ಕಾಲು ಲೋಟಕ್ಕಿಂತ ಕಡಿಮೆ ಮೆಂತ್ಯನ ತಗೊಳ್ಬೇಕಾಗತ್ತೆ ನಾವು. ನೋಡ್ತಿದ್ದೀರಲ್ಲ, ಸಾಸಿವೆನೂ ಕೂಡ ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕು, ಯಾವುದನ್ನು ಸೀಸ್ಲಿಕ್ಕೆ ಹೋಗಬೇಡಿ. ನಮಗೆ ಅದು ಒಂದು ಒಳ್ಳೆ ಪರಿಮಳ ಬರುತ್ತೆ, ನಾವು ಗ್ರೈಂಡ್ ಮಾಡಿ ಇಟ್ಕೊತೀವಲ್ಲ ಆಗ ಆ ಒಂದು ಪರಿಮಳ ಸೀದೋದರೆ ಬರಲ್ಲ. ಹಾಗಾಗಿ ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಂಡು ಪೌಡ್ರನ್ನ ಮಾಡ್ಕೊಳ್ಬೇಕಾಗತ್ತೆ ನಾವು. ನೋಡ್ತಿರ್ಬೋದು, ಇದು ಕೂಡ ಹುರಿದಾಗಿದೆ ನೋಡಿ, ಅದೊಂದು ಚಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ನೀವು ಸಾಸಿವೆನ ಹುರ್ಕೊಳ್ಬೇಕಾಗತ್ತೆ. ಇದು ಕೂಡ ಆಗಿದೆ. ಇದನ್ನು ಎತ್ತಿಟ್ಕೊಂಡು ಒಂದು ಲೋಟ ಎಣ್ಣೆ, ಅಡುಗೆ ಎಣ್ಣೆ ಯಾವುದಿರುತ್ತೆ ಆ ಎಣ್ಣೆನ ನೀವು ಕಾಯಿಸಿ ಆರಿಸಿ ತೊಗೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಆದಷ್ಟು ಕಡಿಮೆ ಉರಿನಲ್ಲಿ ಇದನ್ನು ನೀಟಾಗಿ ಕಾಯಿಸ್ಕೊಂಡು ತಣ್ಣಗಾದ್ಮೇಲೆ ಉಪಯೋಗಿಸ್ಬೇಕು. ಕೊಕೊನೆಟ್ ಆಯಿಲ್ನ ಉಪಯೋಗಿಸ್ಬೇಡಿ, ಅದು ಒಂಥರ ಸ್ಮೆಲ್ ಬರುತ್ತೆ ಉಪ್ಪಿನಕಾಯಲ್ಲಿ, ತುಂಬ ದಿನ ಇಡಲಿಕ್ಕಾಗಲ್ಲ ಸ್ಟೋರ್ ಮಾಡಲಿಕ್ಕೆ. ಈ ಉಪ್ಪಿನಕಾಯಿನ ಯಾವುದೇ ಪ್ರಿಸರ್ವೇಟಿವ್ ಕೂಡ ಹಾಕಲ್ಲ, ಹಾಗೆಯೇ ನಾನು ಫ್ರಿಜ್ಜಲ್ಲಿ ಕೂಡ ಇಡಲ್ಲ, ಹೊರಗೇ ಒಂದು ವರ್ಷಗಳ ಗಟ್ಟಲೆ ಇಟ್ಕೋಬೋದು. ನೋಡ್ತಿದ್ದೀರಲ್ಲ, ಹುರ್ಕೊಂಡಿರೋದನ್ನು ತಣ್ಣಗಾದ ನಂತರ ನಾವು ಪುಡಿ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಪುಡಿ ಸಿಕ್ಕಿದೆ. ನಾನು ಎಣ್ಣೆ ಹಾಕಿದ್ನಲ್ಲ ಆ ಲೋಟದಲ್ಲಿ ಆಲ್ಮೋಸ್ಟ್ ಒಂದು ಲೋಟ ಆ ಪುಡಿ ಸಿಗುತ್ತೆ ನಮಗೆ. ನೋಡ್ತಿದ್ರಲ್ಲ, ಈ ಸೈಜ್ ಮಾವಿನಕಾಯಿದು ಐದು ಮಾವಿನಕಾಯಿಗೆ ನನಗೆ ಇಷ್ಟು ಹೋಳುಗಳು ಸಿಕ್ಕಿದೆ. ಲೋ ಉಪ್ಪನ್ನು ಕೂಡ ಪುಡಿ ಉಪ್ಪು ಅಥವಾ ಹರಳುಪ್ಪನ್ನ ಪುಡಿ ಮಾಡಿ ನೀವು ತೊಗೊಳ್ಬೇಕಾಗತ್ತೆ. ನೋಡಿ, ಎಲ್ಲ ಒಂದೇ ಲೋಟ ಅಳತೆನಲ್ಲಿ ನಾನು ತೋರಿಸ್ತಿದ್ದೀನಿ. ಒಂದು ಲೋಟ ಅಚ್ಕಾರದ ಪುಡಿ, ಒಂದು ಲೋಟ ಪುಡಿ ಉಪ್ಪು, ಹಾಗೆಯೇ ಒಂದು ಲೋಟ ಎಣ್ಣೆ. ಈ ಪುಡಿನೂ ಕೂಡ ಅದೇ ಲೋಟದಲ್ಲಿ ಒಂದು ಲೋಟ ಬರುತ್ತೆ, ನೋಡ್ತಿರ್ಬೋದು. ಇವಾಗ ಎಲ್ಲವನ್ನು ನಾವು ಉಪ್ಪಿನಕಾಯಿಗೆ ಏನು ಹೋಳುಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ ಅದಕ್ಕೆ ಒಂದೊಂದೇ ಸೇರಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನೀರೆಲ್ಲ ಏನು ಸೇರಿಸೋ ಅವಶ್ಯಕತೆ ಇಲ್ಲ, ಹಾಗೆ ಮಾಡ್ತಕ್ಕಂಥದ್ದು. ನೋಡ್ತಿದ್ದೀರಲ್ಲ, ಪುಡಿ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಅಚ್ಚ ಖಾರದ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಉಪ್ಪಿನಕಾಯಿಗೆ ಉಪ್ಪು ಖಾರ ಎರಡು ಸ್ವಲ್ಪ ಮುಂದಾಗಿದ್ರೇ ಅದು ರುಚಿ ತುಂಬ ಚೆನ್ನಾಗಾಗೋದು ಮತ್ತು ತುಂಬ ದಿನ ಕೆಡಲ್ಲ. ಹಾಗೆಯೇ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸಾಸಿವೆ, ಜೀರಿಗೆ, ಮೆಂತ್ಯ ಪುಡಿನೂ ಕೂಡ ಸೇರಿಸ್ಕೊಂಡೆ. ಹಾಗೆಯೇ ಎಣ್ಣೆ ಕಾಯಿಸಿ ಆರಿಸಿರ್ತಕ್ಕಂಥ ಎಣ್ಣೆನೂ ಕೂಡ ಹಾಕ್ಕೊಂಡು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಪುಡಿ ಉಪ್ಪನ್ನೇ ಉಪಯೋಗಿಸ್ಬೇಕು. ಇಲ್ಲ ಹರಳುಪ್ಪಾದರೆ ನೀವು ಮಿಕ್ಸಿಗೆ ಹಾಕಿ ಅದನ್ನು ಪುಡಿ ಮಾಡಿ ಅದೇ ನಾನು ಏನು ಅಳತೆ ತೋರಿಸ್ದೆ ಆ ಅಳತೆನಲ್ಲಿ ಉಪಯೋಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹದವಾಗಿ ಬರುತ್ತೆ. ಇದು ಆ ಕ್ಷಣ ಕಲಿಸ್ದಾಗ ಹೀಗಿರುತ್ತೆ, ಮರುದಿನ ನೋಡಿ ಈ ಥರ ಆಗುತ್ತೆ. ಅದೊಂಥರ ಗ್ರೇವಿ ಟೈಪಲ್ಲಾಗುತ್ತೆ. ನಮಗೆ ರೊಟ್ಟಿ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಮೊಸರನ್ನಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ನು. ವರ್ಷಗಟ್ಟಲೆ ಇಟ್ಟರೂ ಕೂಡ ಹಾಳಾಗಲ್ಲ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಆ ಒಂದು ಪರಿಮಳನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಮಾಡಿದಾಗ ತುಂಬ ಫ್ರೆಶ್ ಆಗಿರುತ್ತಲ್ಲ. ಹಾಗಾಗಿ ಇದನ್ನು ನಾನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ವರ್ಷಗಟ್ಟಲೆ ಇಟ್ಕೊತೀನಿ. ನೋಡ್ತಿರ್ಬೋದು. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.